lokayukta ಬಲೆಗೆ ಬಿದ್ದಿದ್ದಾರೆ ಜೆಸ್ಕಾಂ AEE. 5,000 ರೂಪಾಯಿ ಹಣವನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಆದರೆ ಸಿಕ್ಕಿಬಿದ್ದ ಸಂದರ್ಭದಲ್ಲಿ ಹೈಡ್ರಾಮವನ್ನೇ ಮಾಡಿದ್ದಾರೆ. ವಿಚಾರಣೆಯ ವೇಳೆ AEE Kenchappa ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. lokayukta ಬಲೆಗೆ ಬಿದ್ದಿದ್ದಾರೆ ಲಿಂಗಸ್ಗೂರು ಜೆಸ್ಕಾಂ AEE. Raichur ಜಿಲ್ಲೆ ಲಿಂಗಸ್ಗೂರು ಪಟ್ಟಣದ ಜೆಸ್ಕಾಂ ಕಚೇರಿಯಲ್ಲಿ 5,000 ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಲಂಚದ ರೂಪದಲ್ಲಿ ಸ್ವೀಕಾರ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿದ್ದಾರೆ. ನಂತರದ ಸಂದರ್ಭದಲ್ಲಿ ವಿಚಾರಣೆಯಾಗುತ್ತೆ. ವಿಚಾರಣೆಯಾಗುವಾಗ ಆರೋಗ್ಯದಲ್ಲಿ ಏರುಪೇರು ಕೂಡ ಜೆಸ್ಕಾಂ AEಗೆ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಲಿಂಗಸ್ಗೂರು ತಾಲೂಕು ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆಗೂ ಕೂಡ ಒಳಪಡಿಸಲಾಗಿದೆ. lokayukta ಬಲೆಗೆ ಜೆಸ್ಕಾಂ AEE ಬಿದ್ದಿದ್ದಾರೆ. 5,000 ಹಣವನ್ನು ಸ್ವೀಕರಿಸುವ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿರುವಂಥದ್ದು. ವಿಚಾರಣೆಯ ಸಂದರ್ಭದಲ್ಲಿ AEE Kenchappa ಇವರ ಆರೋಗ್ಯದಲ್ಲಿ ಏರುಪೇರು ಕೂಡ ಉಂಟಾಗುತ್ತೆ. ಹಾಗಾಗಿ ಲಿಂಗಸ್ಗೂರು ತಾಲೂಕು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಗೂ ಕೂಡ ಒಳಪಡಿಸಲಾಗಿದೆ. ಫೋಟೋದಲ್ಲಿ ನೀವೇನು ಗಮನಿಸ್ತಾ ಇದ್ದೀರಿ, ಇವರೇನೆ ಜೆಸ್ಕಾಂ AEE Kenchappa. Raichur ಜಿಲ್ಲೆ ಲಿಂಗಸ್ಗೂರು ಪಟ್ಟಣದ ಜೆಸ್ಕಾಂ ಕಚೇರಿಯಲ್ಲಿ 5,000 ರೂಪಾಯಿ ಲಂಚ ಪಡ್ಕೋತಿರ್ತಾರೆ. ಆ ಸಂದರ್ಭದಲ್ಲಿ lokayukta ಬಲೆಗೆ ಇವರು ಬಿದ್ದಿರುವಂಥದ್ದು. ಈ ಸಂದರ್ಭದಲ್ಲಿ ಒಂದಷ್ಟು ಹೈಡ್ರಾಮಾ ಕೂಡ ನಡೆದಿದೆ. ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾಗಿದೆ ಅಂತ ಹೇಳಿ ನೋಡೋಣ ಏನಿದು ಪ್ರಕರಣ, ಹೇಗೆ ಬಲೆಗೆ ಬಿದ್ದಿದ್ದು, ಸದ್ಯ ಅವರ ಆರೋಗ್ಯ ಹೇಗಿದೆ, ಈ ನಿಟ್ಟಿನಲ್ಲಿ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ. ಅನಿಲ್, ಜೆಸ್ಕಾಂ AEE ಕೆಂಚಪ್ಪನವರು ಹೇಗೆ lokayukta ಬಲೆಗೆ ಬಿದ್ದಿದ್ದು, ನಂತರ ಅವರ ಆರೋಗ್ಯದಲ್ಲಿ ಒಂದಷ್ಟು ವ್ಯತ್ಯಯ ಕೂಡ ಉಂಟಾಗಿದೆ, ಸದ್ಯ ಅವರ ಆರೋಗ್ಯ ಹೇಗಿದೆ, ಪೊಲೀಸ್ ಇನ್ಫಾರ್ಮೇಶನ್ ಸದ್ಯ ಏನಿದೆ ಅನಿಲ್?
ದಿವ್ಯಾ, ಏನು 5,000 ರೂಪಾಯಿ ಲಂಚ ಪಡೆಯುವಂತ ಸಂದರ್ಭದಲ್ಲಿ ಜೆಸ್ಕಾಂನ AEE ಆದಂತ ಕೆಂಚಪ್ಪನವರು lokayukta ಬಲೆಗೆ ಬಿದ್ದಿರುವಂತದ್ದು ಲಿಂಗಸೂರು ಪಟ್ಟಣದಲ್ಲಿ ನಡೆದಿದೆ. ಏನು ರಾಯಚೂರು ಜಿಲ್ಲೆ ಲಿಂಗಸೂರು ಪಟ್ಟಣದ ಜೆಸ್ಕಾಂ ಅಧಿಕಾರಿ ಆದಂತ AEE ಆದಂತ ಕೆಂಚಪ್ಪನವರು ಏನು ಅಲ್ಲಿರುವಂತ ಗುತ್ತಿಗೆದಾರ ನಾಯಕ್ ಎಂಬುವವರ ಜೊತೆ ಒಂದು 10,000 ರೂಪಾಯಿಗೆ ಲಂಚದ ಬೇಡಿಕೆಯನ್ನು ಇಟ್ಟಿರ್ತಾರೆ. ಅಂತ ಸಂದರ್ಭದಲ್ಲಿ ಅವರು ಮುಂಚಿತವಾಗಿಯೇ ಅಲ್ಲಿರುವಂತ ಏನು 5,000 ರೂಪಾಯಿಯನ್ನು ಫೋನ್ ಪೇ ಕೂಡ ಮಾಡಿರುವಂತದ್ದು. ಇನ್ನು 5,000 ರೂಪಾಯಿ ಕೈಯಲ್ಲಿ ಹಣ ನೀಡುವಂತಹ ಸಂದರ್ಭದಲ್ಲಿ ರಾಯಚೂರಿನ lokayukta SP ಆದ ನೇತೃತ್ವದಲ್ಲಿ ತಂಡ ದಾಳಿ ನಡೆಸಿರುವಂತದ್ದು. ಆ ಸಂದರ್ಭದಲ್ಲಿ ಅವರಿಗೆ 5,000 ರೂಪಾಯಿ ಲಂಚ ಪಡೆಯುವಂತ ವೇಳೆ ಅವರು ಆ lokayukta ಬಲೆಗೆ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಇನ್ನೂ ಒಂದು ಕಡೆ ಏನು ಅಲ್ಲಿರುವಂತ ತನಿಖಾ ಸಂದರ್ಭದಲ್ಲಿ ಮತ್ತು ಅವರನ್ನು ವಶಕ್ಕೆ ಪಡೆದುಕೊಳ್ಳುವಂತ ಸಂದರ್ಭದಲ್ಲಿ ಅಲ್ಲಿರುವಂತ AW ಆದಂತ ಕೆಂಚಪ್ಪ ಅವರು ಕೂಡ ಒಂದು ರೀತಿಯಾಗಿ ಹೈಡ್ರಾಮಾ ನಡೆಸಿದ್ದಾರೆ ಅಂತ ಹೇಳ್ಬೋದು. ಅವ್ರನ್ನ ತಕ್ಷಣವೇ ಅಲ್ಲಿಂದ ಅಲ್ಲಿ ಸಿಬ್ಬಂದಿಗಳು ಕೂಡ ಕೂಗಾಡುವಂತ ಸಂದರ್ಭದಲ್ಲಿ ಅಲ್ಲಿರುವಂತ ಪೊಲೀಸರೇ ನೇರವಾಗಿ ಅವರನ್ನು ಲಿಂಗಸೂರ್ ಸ್ಥಳೀಯ ತಾಲೂಕಿನ ಆಸ್ಪತ್ರೆಗೆ ಕೂಡ ದಾಖಲಿಸಿರುವಂತದ್ದು. ಅಲ್ಲಿ ದಾಖಲಿಸಿಕೊಂಡು ಅವರ ಆರೋಗ್ಯವನ್ನು ಚೇತರಿಸಿಕೊಂಡ ನಂತರ ಅವರನ್ನು ವಶಕ್ಕೆ ಕೂಡ ಪಡೆದಿದ್ದಾರೆ ಅಂತ ಹೇಳ್ಬೋದು.
ದೃಶ್ಯದಲ್ಲಿ ಒಂದಷ್ಟು ಗಲಾಟೆ ಆಗ್ತಿದೆಯಲ್ಲ, ಅದ್ಯಾವ ಕಾರಣಕ್ಕಾಗಿದ್ದಲ್ಲಿ?
ಅಲ್ಲಿರುವಂತ ಏನು AW ಆದಂತ ಕೆಂಚಪ್ಪನವರು ಅಧಿಕಾರಿಗಳು ತನಿಖಾ ವೇಳೆ ಸಂದರ್ಭದಲ್ಲಿ ಅಲ್ಲಿರುವಂತ ಹೈಡ್ರಾಮಾ ನಡೆಸಿದ್ರು. ಅಂತ ಸಂದರ್ಭದಲ್ಲಿ ಅಲ್ಲಿರುವಂತ ಸಿಬ್ಬಂದಿಗಳೇ ಒಂದು ರೀತಿಯಾಗಿ ಆ ಸಿಬ್ಬಂದಿಗಳು ಕೂಡ ಅಲ್ಲಿರುವಂತ ಅಧಿಕಾರಿಗೆ ಒಂದು ಸಾಥ್ ನೀಡ್ತಾ ಇದ್ದಾರೆ ಅಂತ ಹೇಳಿ ಒಂದು ದೃಶ್ಯಾವಳಿಯಲ್ಲಿಗೂ ಕೂಡ ಕಂಡು ಬರ್ತಾ ಇರುವಂತದ್ದು. ಅವರು ಹೈಡ್ರಾಮಾ ನಡೆಸುವಂತ ಸಂದರ್ಭದಲ್ಲಿ ಅಧಿಕಾರಿಗಳು ತನಿಖೆಯನ್ನು ಅಲ್ಲಿಗೆ ನಿಲ್ಲಿಸಿ ಅವರನ್ನು ಆಸ್ಪತ್ರೆಗೆ ಕರೆದು ಹೋಗುವಂತ ವ್ಯವಸ್ಥೆ ಮಾಡಿ ಅಂತ ಹೇಳಿ ಕೂಗಾಡುವಂತ ಪರಿಸ್ಥಿತಿ ಎದುರಾಗಿರುವಂತದ್ದು ದಿವ್ಯ.
ಹಾಗಾದ್ರೆ ಇವತ್ತು ಅವ್ರ ಆರೋಗ್ಯ ಚೇತರಿಸ್ಕೊಂಡ ನಂತರ ಮತ್ತೆ ವಿಚಾರಣೆಯನ್ನು ಅವ್ರು ಎದುರಿಸಬೇಕಾಗತ್ತಾ?
ಹೌದು ದಿವ್ಯ, ಏನು ಅವರ ಆರೋಗ್ಯವನ್ನು ನಿನ್ನೆ ರಾತ್ರಿಯೇನೆ ಚೇತರಿಸಿಕೊಂಡಿರುವಂತ ಹಿನ್ನೆಲೆಯಲ್ಲಿ ಅವರನ್ನು ಕೂಡ lokayukta ಪೊಲೀಸರು ಕೂಡ ವಶಕ್ಕೆ ಪಡಿಸಿಕೊಂಡಿದ್ದಾರೆ. ವಿಚಾರಣೆ ಕೂಡ ಮುಂದುವರಿಸಿದ್ದಾರೆ ದಿವ್ಯ.
ಈ ಹಿಂದೆ ಅವರ ಮೇಲೆ ಭ್ರಷ್ಟಾಚಾರದ ಲಂಚ ತಗೊಳ್ಳೋ ಆರೋಪಗಳೇನಾದರೂ ಇತ್ತಾ ಕೆಂಚಪ್ಪ ಅವರ ಮೇಲೆ?
AW ಆದಂತ ಕೆಂಚಪ್ಪನವರು ಸಾಕಷ್ಟು ಬಾರಿ ಕೂಡ ಲಂಚ ತೆಗೆದುಕೊಳ್ತಾ ಇದ್ರು ಅಂತೇಳಿ ಸಾಕಷ್ಟು ಒಂದು ಆರೋಪಗಳು ಅಲ್ಲಿರುವಂತ ಸ್ಥಳೀಯರು ಮತ್ತೆ ಗುತ್ತಿಗೆದಾರರು ಮಾಡ್ತಾ ಇರುವಂತದ್ದಿವೆ. ಆದ್ರೆ ಈ ಬಾರಿ ನೇರವಾಗಿ ಲೋಕಾಯುಕ್ತಗೆ ಯಾರು ದೂರು ಕೊಡಲು ಮುಂದಾಗಿರ್ಲಿಲ್ಲ ಇಲ್ಲಿವರೆಗೂ ಕೂಡ. ಈ ಬಾರಿ ಗುತ್ತಿಗೆದಾರ ನಾಯಕ್ ಅನ್ನುವರು ಮುಂದಾಗಿ ಅವರನ್ನು ಎಲ್ಲಾ ರೀತಿಯಾದಂತ ವ್ಯವಸ್ಥೆ ಮಾಡಿಕೊಂಡು ಈ ಲೋಕಾಯುಕ್ತರು ದಾಳಿ ಮಾಡಿದಾರೆ ಅಂತ ಹೇಳ್ಬೋದಿವೆ.
ಕೆಂಚಪ್ಪ ಸೇರಿದಂತೆ ಅಲ್ಲಿರುವಂಥ ಸಿಬ್ಬಂದಿ ಎಲ್ಲ ಈ ಹೈಡ್ರಾಮದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದೇ ಆದರೆ, ಈ ಭ್ರಷ್ಟಾಚಾರಕ್ಕೆ ಲಂಚ ತೆಗೆದುಕೊಳ್ಳೋದಕ್ಕೆ ಕೆಂಚಪ್ಪ ಸೇರಿದಂತೆ ಆ ಸಿಬ್ಬಂದಿಯ ಸಹಕಾರ ಕೂಡ ಇತ್ತು ಅನ್ನೋದು ಈ ಮೂಲಕ ಕನ್ಫರ್ಮ್ ಆಗುತ್ತೆ ಅನಿಲ್ ಕುಮಾರ್. ಹಾಗಾದ್ರೆ
ಹೌದು ದಿವ್ಯ, ಏನು ಆ ಕೆಂಚಪ್ಪನವರು ಆ ಸಂದರ್ಭದಲ್ಲಿ ತನಿಖಾ ವೇಳೆಯಲ್ಲಿ ಏನು ಹೈಡ್ರಾಮಾ ನಡೆಸುವಂತ ಸಂದರ್ಭದಲ್ಲಿ ಇಲ್ಲಿರುವಂತ ಸಿಬ್ಬಂದಿಗಳು ಒಂದು ರೀತಿಯಾಗಿ ಹೊರಗಡೆ ನಿಂತು ಕೂಗಾಡ್ತಿರುವಂತ ಹಿನ್ನೆಲೆಯಲ್ಲಿ ಅವರು ಒಂದು ಹೈಡ್ರಾಮಾ ಮಾಡಿದಾರೆ ಅಂತ ಹೇಳಿ ಒಂದು ಅನುಮಾನಕ್ಕೀಡಾಗಿರುವಂತದ್ದು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭ್ರಷ್ಟಾಚಾರ ಮಾಡಿರುವಂತ ಕೆಂಚಪ್ಪನವರನ್ನು ಅವರು ತನಿಖೆ ಮಾಡುವಂತ ಪೊಲೀಸ್ ಅಧಿಕಾರಿಗಳಿಗೆ ಇಲ್ಲಿರುವಂತ ಅಧಿಕಾರಿಗಳು ಏನೋ ಮತ್ತೆ ಅಲ್ಲಿರುವಂತ ಕೆಂಚಪ್ಪನವರಿಗೆ ಒಂದು ಸಾಥ್ ನೀಡ್ತಿದ್ದಾರೆ ಅಂತ ಹೇಳಿ ಸಾಕಷ್ಟು ಅನುಮಾನಕ್ಕೀಡಾಗಿರುವಂತದ್ದು. ಮತ್ತೆ ಅಲ್ಲಿ ಸ್ಥಳೀಯರು ಕೂಡ ಒಂದು ರೀತಿಯಾಗಿ ಆಕ್ರೋಶಗೊಳ್ತಾ ಇರುವಂತದ್ದು. ಇದರಿಂದಾಗಿ ಅಲ್ಲಿ ಸ್ಥಳೀಯರು ಕೂಡ ನೇರವಾಗಿ ಲೋಕಾಯುಕ್ತರಿಗೆ ಮಾಹಿತಿ ನೀಡಿರುವಂತದ್ದು. ಇಲ್ಲಿರುವಂತ ಅಧಿಕಾರಿಗಳು ಕೂಡ ಭ್ರಷ್ಟಾಚಾರದಲ್ಲಿ ಮುಂದಾಗಿರುವಂತದ್ದು. ಇವರನ್ನು ಕೂಡ ತನಿಖೆಗೆ ಒಳಪಡಿಸಿ ಅಂತ ಹೇಳಿ ಆಗ್ರಹ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದಿವೆ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಅನಿಲ್ ಕುಮಾರ್. ದೃಶ್ಯದಲ್ಲಿ ಇದೀಗ ನೋಡ್ತಾ ಇದ್ದೀರಿ, ಬಹುದೊಡ್ಡ ಹೈಡ್ರಾಮವನ್ನೇ ಮಾಡಲಾಗ್ತಾ ಇದೆ. ಜೆಸ್ಕಾಂ AEE ಮತ್ತು ಸಿಬ್ಬಂದಿ ನಡೆಸ್ತಾ ಇರುವಂಥ ಹೈಡ್ರಾಮಾ. 5,000 ಹಣ ಸ್ವೀಕರಿಸುವ ಸಂದರ್ಭದಲ್ಲಿ lokayukta ಬಲೆಗೆ ಬಿದ್ದಿದ್ದಾರೆ ಈ ಕೆಂಚಪ್ಪ. ಈ ಸಂದರ್ಭದಲ್ಲಿ ಸಿಬ್ಬಂದಿ ಸೇರಿದಂತೆ ಕೆಂಚಪ್ಪ ಇಲ್ಲಿ ಆರೋಗ್ಯದ ವಿಚಾರವನ್ನು ಇಟ್ಟುಕೊಂಡು ಹೈಡ್ರಾಮಾ ಮಾಡಿದ್ದಾರೆ ಅಂತ ಆ ಸಂದರ್ಭದಲ್ಲಿ ಅವರನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಈಗ ಸದ್ಯ ಮೆಡಿಕಲಿ ಕೂಡ his fit and fine ಅಂತ ಹೇಳಿ ಒಂದು ರಿಪೋರ್ಟ್ ಕೂಡ ಬಂದಿರೋದ್ರಿಂದಾಗಿ ಮತ್ತೀಗ ಅವರು ವಿಚಾರಣೆಯನ್ನು ಎದುರಿಸಬೇಕಾಗುತ್ತೆ. ಬಹಳ ಗಂಭೀರ ಆರೋಪ ಅಂತ ಹೇಳಿದ್ರೆ ಈ ಹಿಂದೆ ಕೂಡ ಹಲವಾರು ಬಾರಿ ಅವರು ಲಂಚವನ್ನು ಪಡೆದುಕೊಳ್ತಿದ್ರು ಅನ್ನುವಂಥ ಗಂಭೀರ ಆರೋಪ ಕೆಂಚಪ್ಪ ಮೇಲಿದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.